Hi friends, welcome to Kundapra Henmakla Lifestyle. Friends, ನಾವಿವತ್ತು ಕಾಣಿ ಇವತ್ತು
Nagarapanchami ಅಲ್ದ, ಅದಕ್ಕೆ ಈಗ ನಾಗ ನಾಗರ ಬನಕ್ಕೆ ಹೋತಿದ್ದದ್ದು ಅಲ್ಲಿ ಕಣೆ. ನಮ್ಗಿಂತ ಮುಂದೆ ತುಂಬ ಜನ ಹೋತಿದ್ರು.
ನಾವು ಹೋತಿತ್ತು ನಮ್ದು ಇಲ್ಲಿ ಈ ಬನಕ್ಕೆ ಭಟ್ರು ಮಾತ್ರ ಒಂಚೂರು ಲೇಟ್ ಬಪ್ಪುದ. ಹಂಗಾಗಿ ನಾವು ಉಳದ ಎರಡು ಬನ ಮುಗಿಸ್ಕೊಂಡು ಇದೀಗ ಮೂರನೇ ಬನಕ್ಕೆ ಹೋತಿದ್ದದ್ದು. ಇದು ನಾವು ಇದ್ದದ ಜಾಗದಲ್ಲಿ ಇಪ್ಪುದು ನಾಲ್ಕು ಬನ. ಹಂಗಾಗಿ ಇಲ್ಲೂ ನಾವು ತನು ಕೊಡತ್ತ. ಈ ಬನ ಅದೇ ಪ್ರಕೃತಿ ಮಡಿಲಲ್ಲಿ ಇಪ್ಪುದು.
ಹೆಚ್ಚಾಗಿ ಎಲ್ಲ ಹಾಗೆ ಪ್ರಕೃತಿ ಮಡಲೆಲ್ಲ ಇಪ್ಪುದು, ನಿಮಗೆಲ್ಲ ಗೊತ್ತಿತ್ತು ಅಲ್ಲಿ ಕಣೆ. ಹಾಪು ದಾರಿಯೆಲ್ಲ ಮನೆ ಜೋರು ಮಳೆ ಬಂತಲ್ಲ, ಗಾಡಿ ಕುಸ್ತ ಆಚೆಗೆ ಬಿದ್ದಿತ್ತು. ಇಲ್ಲ ನಮ್ಗೆ ಹಾಪಕ್ಕೆ ರಗಳಿ ಆತಿದ್ದಿತ್ತು.
ಅಲ್ಲೊಂದು ಅಲ್ಲೊಂದು ಪಾಗರ ಇದ್ದಿತ್ತು, ಅದು ಬಿದ್ದಿದ್ದಿತ್ತು.
ನಾವು ಹಾಪತ್ತಿಗೆ ಇಷ್ಟಪ್ಪ ಜನ ಬಂದಿರ್ ಕಣೆ, ಭಟ್ರು ಬಂದ್ರ ಅಲ್ಲಿ ಕಣೆ. ಈಗ ಎಲ್ಲೆಲ್ಲ ಒಂದು ಸ್ವಲ್ಪ ಇದೆಲ್ಲ ಮಾಡ್ಕಣ್ಕಲ್ಲ ಅವ್ರದ್ದು.
ಒಂಚೂರು ಮಳೆ ಬಿಟ್ಟಿತ್ತು, ಅದಕ್ಕೆ ಒಂಚೂರು ನಿಂತ್ಕೊಂಬಕಲ್ಲ ಒಳ್ಳೆ ಆಯ್ತು. ಭಟ್ರೆಲ್ಲ ಈಗ ಹಣ್ಕಾಯಿ ಎಲ್ಲ ಮಾಡೋಕೆ ರೆಡಿ ಮಾಡ್ಕೊಂತಿದ್ರು.
ನಾಗರ ಪಂಚಮಿಗೆ ಎಲ್ಲೇ ನಮ್ದು ಮೂಲೆ ಬನ ಇದ್ರು ಹೋಯ್ತನು ಆಕತ್, ಮತ್ತೆ ಎಲ್ಲ ನಾ ಮನೆ ಹತ್ರ ನಾಲ್ಕು ಬನಕ್ಕೆ ಎಲ್ಲರೂ ಹೋಯ್ತನು ಆಗ್ತಾರಲ್ಲ. ಹಂಗಾಗಿ ಭಟ್ರು ಪಾಪ ಅವರಿಗೂ ಪುರ್ಸೊತ್ತಿರೋದಿಲ್ಲ ಎಲ್ಲ ಪೂಜೆ ಎಲ್ಲ ಮಾಡೋಕೆ. ಒಂದೊಂದು ಕಡೆಂಗೆ ಬೆಳಗ್ಗೆ ಬೇಗ ಬತ್ರ ಭಟ್ರು, ಕೆಲವು ಸಲ ಲೇಟ್ ಬತ್ರ. ನಮ್ಮ ಬದಿಗೆ ಭಟ್ರು ಬೇಗ ಬಂದಿರಿ ಈ ಸಲ.
ಹೌದು, ಈಗ ಕಣೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂತಿದ್ರು, ಕಾಯೆಲ್ಲ ಒಡಿತಿದ್ರು. ಮತ್ತು ತುಂಬ ಜನ ಬಪ್ಪಕ್ಕಿದ್ರು,
ಈಗ ಅದೇ ಸಿವಳ ಒಡೆದು ಹಾಕ್ತಿದ್ರು ಕಾಣಿ.
ಅಭಿಷೇಕ ಮಾಡ್ತಾಯಿದ್ರು. ಪಾಪ ಅವ್ರು ತುಂಬ ಕಡೆ ಎಲ್ಲ ಹೋಗಿ ಬಂದ್ರಂಬ್ರ ಕಡೆಗೆ ಇಲ್ಲಿ ಮುಸ್ಕೊಂಡು ಬೇರೆ ಕಡೆಗೂ ಹೊಪ್ಕಿತ್ತು ಅಂದ್ಕೊಂಡು ಹೇಳ್ತಿದ್ರು. ಅವರು ಹಾಗೆಲ್ಲ ಅವರಿಗೂ ಕಷ್ಟ ಇತ್ತು. ಮತ್ತು ಬೇಗ ಬೇಗ ಎತ್ಕೊಂಡು ಬರ್ಕಲ್ದ ಅವರಿಗೂ ಪೂಜೆಗೆಲ್ಲ.
ಮತ್ತು ಸುಮಾರು ಜನ ದೂರದಿಂದನೂ ಬಂದರಿದ್ರು, ಅವರೆಲ್ಲ ಬಪ್ಪದು ಒಂಚೂರು ಲೇಟ್ ಆಯ್ತು. ಆದರೂ ಇವ್ರು ಸುಮಾರು ಜನ ಕರ್ಕೊಬಂದಿರು, ಒಂದು ಇಬ್ಬರು ಮೂರು ಜನ ಇದ್ರು. ಹಂಗಾಗಿ ಬೇಗ ಬೇಗ ಕಾಯಿ ಒಡುದು, ಒಬ್ರು ಸಿವಳ ಕೆತ್ತಿ ಕೊಡೋದು, ಹಂಗೆ ಮಾಡೋದಕ್ಕೆ ಒಂಚೂರು ಚುರುಕಾಯ್ತು.
ಮತ್ತು ಒಬ್ರಿಗೆ
ಹೌದು.
ಮತ್ತು ಒಬ್ರಿಗೆ ಯಾರು ಆತಿಲ್ಲ, ಕಷ್ಟ ಆತ್ತು.
ಹ್ಞೂ ಮಳೆಯೂ ಬತ್ತಿತ್ತು. ಇವತ್ತೊಂಚೂರು ನಾವು ಹೊಪ್ಪತಿ ಕರೆಕ್ಟಾಗಿ ಮಳೆ ಬಂತು, ಕಡೆಗಲ್ಲೇ ನಿಂತ್ಕ ನಿಲ್ತು, ಇಲ್ಲ ರಗಳಿ ಆತಿತ್ತು ಎಲ್ಲರಿಗೂ. ಹಂಗೆ ಕಣೆ ಹೂವೆಲ್ಲ ಹಾಕ್ತಿದ್ರು.
ಈ ಸರಿ ಬರೀ ಸೇವಂತಿ ಹೂವೇ, ಮಲ್ಲಿಗೆ ಅಂತ ಇದ್ದಂಗಿಲ್ಲ, ಬರೀ ಸೇವಂತಿ ಹೂವೇ.
ಹೌದು
ಹೌದು, ಜೋರು ಮಳೆ ಇತ್ತಲ್ಲ, ಮಲ್ಲಿಗೆ ಹೂವೆಲ್ಲ ಸ್ವಲ್ಪ ಬೆಳೆದು ಆಪುದು ಈಗ ಕಮ್ಮಿ ಅನ್ಸತ್ತೆ, ಮತ್ತು ರೇಟು ಸ್ವಲ್ಪ ಜಾಸ್ತಿ ಏನೋ. ಯಾರು ಮಲ್ಲಿಗೆ ಹೂ ತಕ ಬರಲಿಲ್ಲ, ಬರೀ ಸೇವಂತಿ ಹೂವೇ ಇತ್ತು.
ನಾವು ಹೆಣ್ಮಕ್ಕಳಲ್ದ ಫಸ್ಟ್ ಹುಡ್ಕುದೇ ಮಲ್ಲಿಗೆ ಹೂ.
ಹೌದು
ಅಲ್ಲಿ ಮಲ್ಲಿಗೆ ಇತ್ತ ಗುಲಾಬಿ ಇತ್ತ ಕಾಮುದ, ಆದರೆ ಅಲ್ಲಿದ್ದದ್ದು ಬರೀ ಸೇವಂತಿ.
ಹೌದು, ಒಂದೇ ಎಲ್ಲೋ ಕಾಕಡ ಮಲ್ಲಿಗೆ ಇತ್ತು, ಮತ್ತು ಸಿಂಗರು ತಕೊಬಂದ್ರು.
ಈಗ ಕಾಣಿ ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊಂತಿದ್ರು.
ಹೌದು, ಅವ್ರಿಗೂ ಬೇರೆ ಕಡೆ ಹೋಯ್ಕಲ್ಲ, ಅದಕ್ಕೆ ಬೇಗ ಬೇಗ ಪೂಜೆಯನ್ನು ಮುಗಿಸು ಅಂತೇಳಿ. ಮತ್ತು ಮಳೆ ಬಂದರೂ ಕಷ್ಟ ಆಯ್ತು, ನಿಂತ್ಕೊಂಬಕ್ಕೂ ಕಷ್ಟನೇ, ಅದಕ್ಕೋಸ್ಕರ ಬೇಗ ಬೇಗ ಪೂಜೆ ಮಾಡ್ತಿದ್ರು. ಊದ್ಬತ್ತಿ ಎಲ್ಲ ರೆಡಿ ಮಾಡ್ಕೊತಿದ್ರು. ಮತ್ತು ಮಂಗಳಾರತಿ ಮಾಡ್ಕಲ್ಲ. ಮತ್ತು ಈಚೆ ಕಣೆ ತೆಂಗಿನಕಾಯಿ.
ಹೂ ಕಾಣಿ ಅದೇ ಹೇಳ್ತಲ್ಲ ಸೇವಂತಿ ಅಂತ.
ಹ್ಞೂ
ಸೇವಂತಿ ಮಾರು ಮಾರು ತಕ ಬಂದಿರು, ಖಾಲಿ ಸೇವಂತಿ ಅಷ್ಟೇ ಮಾತ್ರ.
ಹೌದು, ಮತ್ತು ಇದು ತಗೊಂಡು ಬಂದಿದ್ರು, ಯಾವ್ದು ಕೇದಿಗೆ ಹೂವು. ಅದು ಸ್ವಲ್ಪ ಹಾಳಾಯ್ತು ಅಂತೇಳಿ ಹೇಳ್ತಿದ್ರು ಭಟ್ರು.
ಹಾಂ,
ಮತ್ತು ಅದ್ರ ತುಂಬ ಇರುವೆನೇ ರಾಶಿ ಇತ್ತು ಮತ್ತೆ ಅದರೊಳಗೆ ಆಗ್ದಲ್ಲ ಅನ್ಕಂಡು.
ಹೆಚ್ಚು ಹೂ ಸೇವಂತಿ ಸಿಂಗರು ಕಾಕಡ ಇರ್ಬೋದು.
ಹ್ಞೂ ಅದೇ.
ಕೇದಿಗೆ ದೇವರಿಗೆ ತುಂಬ ಇಷ್ಟ, ಆದ್ರೆ ಈಗ ಒಳ್ಳೆ ಕೇದಿಗೆ ಹೂ ಸಿಕ್ಕುದಿಲ್ಲ ಅಲ್ಲ.
ಹೌದೌದು. ಹಾಂ.
ಮತ್ತು ತೆಗೋಕು ಕಷ್ಟವೇ, ಕ್ಯಾದ್ಗಿ ಹೂಗೆಲ್ಲ ಇತ್ತಲ್ಲ ಮುಳ್ಳಂಗೆ ಹೋಯಿ ಕೆಲವು ಸಲ ಈ ಕೆರೆ ಬದಂಗೆಲ್ಲ ಹತ್ತಲ್ಲ, ಕೆರೆ ಹತ್ರ ಎಲ್ಲ ಹೋಗಿ ತೆಗೋಕೆ ಹೆದರಿಕೆ ಅತ್ತ, ಹಂಗೆ ಹೆಚ್ಚಿನವರೆಲ್ಲ ತೆಗೋಕೆ ಹೋತಿಲ್ಲ.
ಹ್ಞೂ ಈಚಿಂದ ಲಾಯಕ್ ತೋರತ್ ಕಣೆ. ಮತ್ತು ನಾವು ಆಚೆಗೆ ನಿಂತ್ಕೊಂಡಿದ್ದ ಹಂಗಾಗಿ ಅಷ್ಟು ನಿಮ್ಗೆ ಕಾಣಿಸ್ ಕಾಣುದಿಲ್ಲ, ತೋರುದಿಲ್ಲ ಅಲ್ಲ. ಈಚೆ ಕಣೆ ಕರೆಕ್ಟ್ ಕಾಂತ್.
ಈಗ ಪೂಜೆ ಸ್ಟಾರ್ಟ್ ಆತ. ಪೂಜೆ ಸ್ಟಾರ್ಟ್ ಅದಕ್ಕೊಂದು ನೀವು ಎಲ್ಲ ಕೈ ಮುಕ್ಕಣಿ, ನಾಗದೇವ್ರು ಎಲ್ಲಿದ್ರು ಒಂದೇ.
ಹೌದು
ಹಂಗಾಗಿ ಈಗೆಲ್ಲ ಪೂಜೆ ಸ್ಟಾರ್ಟ್ ಆತ.
ಅಲ್ದ.
ಭಟ್ರೆಲ್ಲ ರೆಡಿ ಮಾಡ್ಕೊಂಡ್ರು, ಹೂವೆಲ್ಲ ಅಲಂಕಾರ ಎಲ್ಲ ಆಯ್ತು. ಈಗ ಒಂದು ಮಂಗಳಾರತಿ ಮಾಡ್ತ್ರು. ಮಂಗಳಾರತಿ ಆದಮೇಲೆ ಅಕ್ಷತೆ ಹಾಕು ಕೊಡ್ತ್ರು. ಅದಾದ್ಮೇಲೆ ಪೂಜೆ ಆತು. ಕಣಿಗೆಲ್ಲ ರೆಡಿ ಮಾಡಿದ್ರು. ಈಗ ಮಂಗಳಾರತಿ ಕಣ್ಕಂಡು ಬಪ್ಪ ಬನ್ನಿ.
ಸರ್ವದೇವಾನಾಂ ಧೂಪೋऽಯಂ ಪ್ರತಿರಕ್ಷತಾಂ ಜ್ಯೋತಿಷ್ಪ್ಲಕ್ಷತೆ ಯಸ್ಯ ದೇವಾನಾಂ ಸುಖಂ ಪ್ರಿಯಾಃ ಪ್ರಭಾ ಕುರ್ಮತೇಜಾಃ ದೀಪೋऽಯಂ ಪ್ರತಿರಕ್ಷತಾಂ ಧೂಪಮಾಗ್ರಾಪಯಾಮಿ ದೀಪಂ ದರ್ಶಯಾಮಿ ನೈವೇದ್ಯಾತೆ ವಿಶ್ವಾಮಿತ್ರೇ ದೇವಿ ಗಾಯತ್ರಿ ಛಂದಾಸವಿ ಯಕ್ಷಗರ್ಷೇಣ ಗಂಗಾನಾಗೇಂದ್ರ ದೇವತಾ ಸುಭೋಗೆ ಫಲಕರ್ಪೂರಂ ನಾಗವಲ್ಯಾತಲೇರತಂ ಕರ್ಪೂರಚೂರ್ಣ ಸಂಯುಕ್ತಂ ತಾಂಬೂಲಂ ಪ್ರತಿರಕ್ಷತಾಂ ಕರ್ಮತಾಂಬೂಲಂ ಸಮರ್ಪಯಾಮಿ. ಆಪೋದರಾಯ ನಮಃ ನೈರ್ಮಾಲ್ಯಂ ವಿಸರ್ಜಯಾಮಿ. ಹಸ್ತಪ್ರಕ್ಷಾಳನಂ ಸಮರ್ಪಯಾಮಿ. ನೀರಾಜನಂ ಕರಿಷ್ಯೆ. ಓಂ ಅಸ್ತು ದುರ್ಗಾಸ್ತದಗ್ನಿಮೇಧಾಸ್ವಸ್ತದಾ ಸಂಧ್ರುವಪ್ರಕಾಶಪರನ್ನ ಸಪ್ತಮಸ್ತದಾ ಧ್ರುವಾಗ್ನೌ ಧ್ರುವ ಪೃಥಿವೇ ಧ್ರುವ ಸ ಪರ್ವತಾಯಿನೇ ಧ್ರುವಂ ವಿಶ್ವಮಿದಂ ಜಗತ್ ಧ್ರುವೋ ರಾಜಾನುಶಾಮಯಂ ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾ ಧ್ರುವಂ. ಸರ್ಪಾದ್ಯಶೂಲನಾಗೇಂದ್ರಾಯ ನಮಃ. ಮಂಗಲನೀರಾಜನಂ ದರ್ಶಯಾಮಿ. ಸರ್ವತ್ರ ರಕ್ಷಾಂ ಧಾರಯಾಮಿ. ಮಂತ್ರೈ ಪುಷ್ಪಾಂಜಲಿಂ ಕರಿಷ್ಯೆ. ಆಚಿಂದ ಕೊಡಿ, ಅಲ್ಲಿ ಯಾರೋ ಒಬ್ಬರ ಹತ್ರ ಕೊಡಿ. ತಸ್ಯ ಪ್ರಹತಲೇನ ಪರಸ್ಯ ಸಾಂಗಾಯ ಸಾಯುಧಾಯ ಸಪರಿವಾರಾಯ ಸರ್ವಾಲಂಕಾರ ಭೂಷಿತಾಯ ಶ್ರೀ ಸರ್ಪಾದ್ಯಷ್ಟಬಲನಾಗೇಂದ್ರಾಯ ನಮಃ. ಮನೋರಥಾನ್ ಪ್ರಾರ್ಥಯಾಮಿ. ಹಾಗೆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಹೂ ಕೂಡ ಇಲ್ಲಿ ಹೋಗಿ ನೆಟ್ಟೆಲ್ಲ ಕೊಟ್ಟಿದ್ದೇವೆ. ಕೊಟ್ಟಂತ ಸೇವೆಯನ್ನು ಸರ್ಪಾದ್ಯಷ್ಟಬಲನಾಗೇಂದ್ರ ಸಂತೋಷದಿಂದ ಸ್ವೀಕರಿಸಿಕೊಂಡು ಮಾಡುವಂಥ ಉದ್ಯೋಗ ವ್ಯವಹಾರದಲ್ಲೂ ಆಯುರ್ವೇದದಲ್ಲೂ ಉತ್ತರೋತ್ತರ ಅಭಿವೃದ್ಧಿಯನ್ನು ಕೊಟ್ಟು ಸದಾ ನಮ್ಮನ್ನು ಕಾಪಾಡಬೇಕಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ದೇವರ ಮೇಲೆ ಹಾಕಿ ನಮಸ್ಕಾರ ಮಾಡಿ. ಸರ್ಪಾದ್ಯಶೂಲನಾಗೇಂದ್ರಾಯ ನಮಃ. ಮನಸೋಭೀಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಪುನಃ ಪೂಜಾಂ ಕರಿಷ್ಯೆ. ಗಂಧಂ ಸಮರ್
ಈಗ ಪೂಜೆ ಎಲ್ಲ ಮುಗೀತು. ಪ್ರಸಾದ ಒಳ್ಳೆ ಆಯ್ತು ಮಾತ್ರ ದೇವ್ರದ್ದು.
ಹೌದು, ನಮಗೂ ಖುಷಿ ಆಯ್ತು, ಪ್ರಸಾದ ಪಟ ಪಟ ಆಯ್ತಲ್ಲ ಅನ್ಕಂಡು. ಅಲ್ಕಂಡು ಎಲ್ಲರೂ ತೀರ್ಥ ಗಂಧ ಎಲ್ಲ ಕೊಡ್ತೇ ಬರ್ತಿದ್ರ.
ಎಷ್ಟು ಜನ ಇದ್ರು ಕಣಿ.
ಅಲ್ಲಿ ಸಾಲಲ್ಲಿ ಕೊಡ್ತಾ ಬರ್ತಿದ್ರು, ಮತ್ತು ಹಾಗೆ ಕೊಡೋಕು ರಗಳೆ ಆಯ್ತಲ್ಲ ಒಬ್ಬ.
ಮತ್ತು ದೇವ್ರಿಗೆ ಹಾಕೋದು ಹೂ ಪೂರ ತೆಗೆದ್ರೆ ಎಂತಕ್ಕಂದರೆ ಜನರಿಗೆ ಬಂದವರಿಗೆ ಎಲ್ಲರಿಗೂ ಕೊಡೋಕ್ಕೋಸ್ಕರನೇ ತೆಗ್ದಿರ್ ಕಣಿ. ಆಗ ಅಲಂಕಾರ ಎಷ್ಟಪ್ಪ ತುಂಬ ಹೂ ಇದ್ದಿತ್ತಲ್ಲ, ಈಗ ಫುಲ್ ತೆಗೆದು ಎಲ್ಲರಿಗೂ ಗಂಧ ಪ್ರಸಾದ ಕೊಡ್ತಿದ್ರು.
ಹಾಂ, ಮತ್ತು ಅವ್ರವ್ರು ತಕೊಬಂದು ಚೀಲಕ್ಕೆಲ್ಲ ಪ್ರಸಾದ ಎಲ್ಲ ಹಾಕ್ತಿದ್ರು ಅವರು.
ಅದೊಂದು ರಗ್ಳಿ ಇಲ್ಲ, ಅವರು ಕಾಯಿ ಒಡೆದು ಅದೇ ಅದೇ ಕವರಿಗೆ ಹಾಕಿ ಬೆಚ್ಚತ್ರ, ಹಾಗಾಗಿ ನಮಗೆ ತಕಬಪ್ಪಕ್ಕೆ ಈಸಿ ಆಯ್ತು.
ಹೌದು.
ಮತ್ತು ಕಾಯಿ ಚೇಂಜ್ ಆಯ್ತು ಹಂಗೆ ಹಿಂಗೆ ಅಂತಾರಾಗ್ಲಿ ಇಲ್ಲ.
ಹೌದು, ಅದೊಂದಿರತ್ತಲ್ಲ, ಕಾಯಿ ಚೇಂಜ್ ಆಯ್ತು, ಜರಿ ಕೊಟ್ಟಿ ಚೇಂಜ್ ಆಯ್ತು ಅಂತೇಳಿ ಎಲ್ಲ ಹೇಳುದ್ರಾಗಲಿ ಬೇಡ ಅಲ್ಕಣಿ. ಎಲ್ಲದು ಒಂದೇ ಜರಿ ಕೊಟ್ಟಿ ಹಾಕಿ ಅವ್ರವ್ರದ್ದು ಯಾರು ಯಾವುದು ಜರಿ ಕೊಟ್ಟಿ ಇತ್ತು ಅದನ್ನ ಅವ್ರು ತಕೊಂಡು ಹೋದ್ರೆ ಆಯ್ತು ಅಷ್ಟೇ. ಇಲ್ಲಿ ಕಣಿ ಲಾಸ್ಟಿಗೆ ಇಷ್ಟೇ ಹೂವು ಉಳ್ದದ್ದು ದೇವರಿಗೆ.
ಪೂರ ತೆಗ್ದ್ರು, ಪೂರ ತೆಗ್ದು ಎಲ್ಲರಿಗೂ ಕೊಟ್ಟಿರು, ಜ ಎಲ್ಲ ಜನರಿಗೂ ಕೊಟ್ಕಣಿ, ಯಾರು ಕೇಂತ್ರ ಅವರಿಗೆಲ್ಲ ಕೊಡ್ತ್ರು.
ಹೌದು
ಅದೊಂದು ಒಳ್ಳೆ ಇತ್ತು. ಭಟ್ರ ಹತ್ರ ಭಟ್ರೆ ಯಾವ ಹೂ ಕೊಡಿ ಅಂದರೆ ಭಟ್ರು ಕೊಡ್ತ್ರು
ಹೌದು ಅಲ್ಕಣಿ, ಬರೀ ಸೇವಂತಿ ಹೂಗೆ ಇತ್ತದ ಮತ್ತೆ ಈ ಸಲ.
ಕಣಿ. ಯಾರೋ ಕೇದಿಗೆ ಹೂ ಕೇಂಡ್ರು ಕಣಿ, ಅವ್ರಿಗೆ ಕೇದಿಗೆ ಹೂ ಕೊಟ್ರು.
ನಮ್ಮ ಸಲ ನಮ್ಮ ಬದಿಂಗೆ ಪ್ರತಿ ಸಲ ಇವರೇ ಬಪ್ಪದು, ಒಳ್ಳೆ ಭಟ್ರು ಇವ್ರು.
ಹೌದು.
ಪೂಜೆ ಒಳ್ಳೆ ಮಾಡ್ತ್ರು ಅವರು.
ಅಲ್ಕ.
ಮತ್ತು ಪ್ರತಿ ಪಂಚಮಿಗೂ ತನು ಹಾಕು ಬತ್ರ ಅವರು.
ಈಗ ಹಣಕೆ ಎಲ್ಲ ತಕೊಂಡು ಮನೆಗೆ ಹೊರಡ್ತು ನಾವು. ನಮ್ಮೂರ್ ಬದಿ ನಾಗರ ಪಂಚಮಿದು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿ. ಹಾಗೆ ನೆನಪಂಗೆ ನಮ್ಮ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡಿ ಅಕ್ಕ.